ಲಾಸ್ಟ್ ವಿಡಿಯೋದಲ್ಲಿ ಬೇಸಿಕ್ಸ್ ಆಫ್ ಮಷಿನ್ ಲರ್ನಿಂಗ್ ನೋಡಿದ್ವಿ, ರಿಯಲ್ ಟೈಮ್ ಡೇಟಾ ಮತ್ತು ಬ್ಯಾಚ್ ಟೈಮ್ ಡೇಟಾ ಅಂತ ಏನು ಅಂತ ನೋಡಿದ್ವಿ. ಸೊ ನಾನು ಸ್ವಲ್ಪ ಇವಾಗ ನಿಮಗೆ ಡೇಟಾ ಬೇಸ್ ಅಂದರೆ ಏನು ಅಂತ ಹೇಳ್ಕೊಡ್ತೀನಿ, ಮತ್ತು ಡೇಟಾಲೇಕ್, ಇವೆಲ್ಲ ಪಾಪ್ಯುಲರ್ ಫ್ರೇಸ್ ಯಾವುದರಲ್ಲಿ ಡೇಟಾ ಇಂಜಿನಿಯರಿಂಗ್ ವರ್ಲ್ಡಲ್ಲಿ ಮತ್ತು ಸಾಫ್ಟ್ವೇರ್ ಫೀಲ್ಡಲ್ಲಿ, ಮತ್ತು ಡೇಟಾವೇರ್ House. ಸೊ ಸಿಂಪಲ್ಲಾಗಿ ಡಿಫ್ರೆನ್ಸ್ ಹೇಳ್ತಾ ಇರ್ತೀನಿ, ಅರ್ಥ ಮಾಡ್ಕೊಳ್ಳಿ. ಏನಾದ್ರು ಡೌಟ್ ಇದ್ದರೆ you can ask me in the comment section, ಈ ಥರ ಇದ್ರ ಮೇಲೆ ಡೌಟ್ ಇದೆ ಅಂತ. ಸೊ ನಾವು ಯಾವುದಾದ್ರೂ ಒಂದು ಆನ್ಲೈನ್ ಪೋರ್ಟಲ್ ವೆಬ್ಸೈಟ್, ಆನ್ಲೈನಲ್ಲಿ ಏನಾದ್ರು ಯಾವುದಾದ್ರೂ ವೆಬ್ಸೈಟ್ ಓಪನ್ ಮಾಡಿದ್ರೆ ಅಥವಾ ಇ ಕಾಮರ್ಸ್ ವೆಬ್ಸೈಟ್ ಓಪನ್ ಮಾಡಿದ್ರೆ, ಇನ್ನೊಂದು ಮತ್ತೊಂದು ಅಥವಾ ಗೂಗಲ್ ಏನಾದ್ರು ಸರ್ಚ್ ಮಾಡಿದ್ರೆ, ನಮ್ಮ ಎವ್ರಿ ಮೂವ್ ನಮ್ಮ ಎವ್ರಿ ಮೂವ್ ನಾವೇನೇನೋ ಒಂದೊಂದು ಹೆಜ್ಜೆ ಇಡ್ತೀವಿ ಎಲ್ಲ ಕೂಡ ರೆಕಾರ್ಡ್ ಆಗ್ತಾ ಇರುತ್ತೆ. ನಾನು ಫಸ್ಟು ಡೇಟಾಲೇಕು ಡೇಟಾ ವೇರ್ ಹೌಸ್ಗಿಂತ ಬರೋಕ್ಕಿಂತ ಮುಂಚೆ ಡೇಟಾ ಬೇಸ್ ಬಗ್ಗೆ ಮಾತಾಡ್ತೀನಿ. ಈಗ ಹೇಳದ್ನಲ್ಲ, ಒಂದು ನಾನು ವೆಬ್ಸೈಟಿಗೆ ಹೋದೆ, ವೆಬ್ಸೈಟಿಗೆ ಹೋಗಿ ನಾನೇನು ಮಾಡಿದೆ, ಒಂದು ಟೀ ಶರ್ಟನ್ನು ಆರ್ಡ್ರ್ ಮಾಡಿದೆ. ಟೀ ಶರ್ಟನ್ನು ಆರ್ಡ್ರ್ ಮಾಡಿದೆ. ಇದು ಕನ್ಸಿಡರ್ ಫ್ಲಿಪ್ಕಾರ್ಟ್ದು ಡೇಟಾಬೇಸ್ ಅಂತ ಅಂದ್ಕೊಳ್ಳಿ. ನಾನು ಟೀ ಶರ್ಟನ್ನು ಆರ್ಡ್ರ್ ಮಾಡಿದೆ. ಈ ಟೀ ಶರ್ಟನ್ನು ಆರ್ಡ್ರ್ ಮಾಡಿದೆ, let's say eleven A ಎಮ್ಗೆ order ಮಾಡಿದೆ. ಇದ್ರ ಬಂದ್ಬಿಟ್ಟು ಪ್ರೈಸ್ ಬಂದ್ಬಿಟ್ಟು ತ್ರೀ ಹಂಡ್ರೆಡ್ ರುಪೀಸ್ನ ಆರ್ಡ್ರ್ ಮಾಡಿದೆ. ನಂದು ಅಡ್ರೆಸ್ ಇದು. ಇದೆಲ್ಲ ಬಂದ್ಬಿಟ್ಟು ಇಲ್ಲಿ ಡೇಟಾಬೇಸ್ ಅನ್ನೋ ಜಾಗದಲ್ಲಿ ಸ್ಟೋರ್ ಆಗಿರುತ್ತೆ. ನಮ್ಮದೇನೇನು ವಿಷಯ ಅಥವಾ ಏನೇನು ಅಡ್ರೆಸ್ ಇದೆ, ನೇಮ್ ಏನು, ಫೋನ್ ನಂಬರ್ ಏನು, ಎಲ್ಲದು ಕೂಡ ಡೇಟಾಬೇಸಲ್ಲ ಅನ್ನೋದು ಸ್ಟೋರ್ ಆಗಿರುತ್ತೆ. ಸೊ ಇದು ನನ್ನ ಪರ್ಸನಲ್ ಇನ್ಫಾರ್ಮೇಷನ್ನು. ಕನ್ಸಿಡರ್ ಇದಕ್ಕೆ ಒಂದು ಪ್ರೈಮರಿ ಕೀ ಮತ್ತು ಫಾರಿನ್ ಕೀ ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ. ಅದನ್ನು ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ ಏನು ಅದ್ರ ಬಗ್ಗೆ ಅಂತ. ಸೊ ಈಗ ನಮಗೆ ಕಾಣೋದು ಬಂದ್ಬಿಟ್ಟು ನಮಗೊಂದು I D ಅಂತ ಕೊಟ್ಟಿರ್ತಾನೆ, ಅಥವಾ ಫೋನ್ ನಂಬರ್ is my ನಮ್ಮದು phone number login I D ಆಗಿರುತ್ತೆ. ಬಟ್ ಇಂಟರ್ನಲಿ ಇವರೊಂದು I D maintain ಮಾಡಿರ್ ಮಾಡ್ತಿರ್ತಾರೆ ನಮ್ಮ ನೇಮಲ್ಲಿ, ಇದು ನಮಗೆ ವಿಸಿಬಿಲಿಟಿ ಸಿಗೋದಿಲ್ಲ. ಸೊ ಈ I D ಅವರಿಗೆ ಪ್ರೈಮರಿ ಕೀ ಆಗಿರುತ್ತೆ. ಅಂದರೆ ಪ್ರೈಮರಿ ಕೀ ಅಂದರೆ that is the first column in the table ಅಂತ ನಾನು ಹೇಳ್ಕೋಬೋದು. That is not ಯಾವಾಗಲೂ ಫಸ್ಟ್ ಕಾಲಮ್ ಆಗಿರಬೇಕು ಅಂತಲೇ ಇಲ್ಲ. ಸೊ ಅದರಿಂದ ಬೇಗ ನಾವು ಹುಡುಕ್ಬೋದು ಯಾವ ಟೇಬಲಲ್ಲಿ ಏನೇನು ಡೇಟಾ ಇದೆ ಅಂತ ಹುಡುಕ್ಬೋದು. ಸೊ ಅದು ಬಂದ್ಬಿಟ್ಟು ಪ್ರೈಮರಿ ಕೀ ಆಗಿರುತ್ತೆ. ಇವೆಲ್ಲ ಬಂದ್ಬಿಟ್ಟು ಡೇಟಾ ಬೇಸಲ್ಲಿ ಸ್ಟೋರ್ ಆಗಿರುತ್ತೆ. ಡೇಟಾ ಬೇಸಲ್ಲಿ ಹೇಳಿದ್ನಲ್ಲ ನಾನು, ನಮ್ಮ ಎವ್ರಿ ಮೂವ್ ಕೂಡ ಡೇಟಾ ಬೇಸಲ್ಲಿ ಸ್ಟೋರ್ ಆಗಿರುತ್ತೆ. ಈಗ let's say address ಅಂತಲೇ ತಗೊಳ್ಳಿ. ಅಡ್ರೆಸ್ ಅನ್ನೋದೇ ಒಂದು ಟೇಬಲ್ ಇರುತ್ತೆ ಅಂತ ಅಂದ್ಕೊಳ್ಳಿ. ಡೇಟಾ ಬೇಸಲ್ಲಿ ಅಡ್ರೆಸ್ಸಲ್ಲಿ let's say ನಾಲ್ಕು ಕಾಲಮ್ ಇದ್ದಾವೆ. ಇದೇನಂದರೆ ಕನ್ಸಿಡರ್ ಇದು ಲ್ಯಾಂಡ್ ಮಾರ್ಕ್ ಅಂತ ಅಂದ್ಕೊಳ್ಳಿ, ಇದು ರೋಡ್ ಅಂತ ಅಂದ್ಕೊಳ್ಳಿ.
ಇದು ಲೊಕೇಶನ್, ಪ್ಲೇಸ್ ಅಥವಾ ಲೊಕೇಶನ್ ಅಥವಾ ಸ್ಟೇಟ್. ನೋಡಿ, ಅಡ್ರೆಸ್ಸಲ್ಲಿ ಈ ಥರ ಕಾಲಮ್ಗಳಿರ್ತವೆ. ಅದೇ ಥರ ಡೆಲಿವರಿ, ನಾವು ಈಗ ಒಂದು ಫ್ಲಿಪ್ಕಾರ್ಟಲ್ಲಿ ಹೋಗಿದ ತಕ್ಷಣ ನಮ್ಗೆ ಗೊತ್ತಾಗುತ್ತೆ ಒಂದೇ ಡೆಲಿವರಿ ಇರೋದಿಲ್ಲ. ಬೇಕಾದ್ರೆ ನಾವು ಎಷ್ಟನ್ನು ಬೇಕಾದರೂ ಆ್ಯಡ್ ಮಾಡ್ಬೋದು. ಅಂದರೆ ಎಷ್ಟು ಡೆಲಿವರಿ ಅಡ್ರೆಸ್ ಬೇಕಾದ್ರೂ ಆ್ಯಡ್ ಮಾಡ್ಬೋದು. ಇಲ್ಲಿ ಅಡ್ರೆಸ್ ಅಂತ ಅಡ್ರೆಸ್ ಒನ್ ಅಂತ ಅನ್ಕೊಳ್ಳೋಣ, ಇದನ್ನು ಅಡ್ರೆಸ್ ಟೂ ಅಂತ ಅನ್ಕೊಳ್ಳೋಣ. ಅಡ್ರೆಸ್ ಟೂ ಅಲ್ಲಿ delivery one, delivery two, delivery three, delivery four, delivery five. So ಇವೆಲ್ಲ ಡೇಟಾ ಬಂದ್ಬಿಟ್ಟು ನಮಗೆ ಡೇಟಾ ಬೇಸಲ್ಲಿ ಸ್ಟೋರ್ ಆಗಿರುತ್ತೆ. That is a simple explanation for database. ನಾನು ಡೆಪ್ತಲ್ಲಿ ಹೋಗ್ತಾ ಇಲ್ಲ, ನಾನು ಟೆನ್ ತೌಸಂಡ್ ಫೀಟ್ ಓವರ್ ವ್ಯೂವಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು ನಿಮಗೆ. ಸೊ ಡೇಟಾ ಲೇಕ್ ಅಂತ ಹೆಸರಲ್ಲೇ ಇದೆ. ಲೇಕ್ ಅಂದರೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಲೇಕ್ ಅಂದರೆ ಒಂದು ಚಿಕ್ಕದು ಕೆರೆ ಅಂತನಾದರೂ ಅಂದ್ಕೊಳ್ಳಿ, ಪಾಂಡ್ ಅಂತ ಏನಾದರೂ ಅಂದ್ಕೊಳ್ಳಿ. ಕನ್ಸಿಡರ್ ಇದು ದೊಡ್ಡ ಕೆರೆ, ಡೇಟಾ ಲೇಕ್. ಇಲ್ಲಿ ಡೇಟಾ ಇರುತ್ತೆ. ಸಿ ಏನು ಅಂದರೆ ಡೇಟಾ ಲೇಕ್ ಅಂದರೆ ಇಲ್ಲಿ ನಾವು ಒಂದು ನಮಗೆ ಡೇಟಾ ಬೇಸಲ್ಲಿ ಏನಂದರೆ ಎರಡು ಕಾನ್ಸೆಪ್ಟ್ ಬರುತ್ತೆ, ಸ್ಟ್ರಕ್ಚರ್ಡ್ ಡೇಟಾ ಮತ್ತು ಅನ್ಸ್ಟ್ರಕ್ಚರ್ಡ್ ಡೇಟಾ ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ. ಇಲ್ಲಿ ಸ್ಟ್ರಕ್ಚರ್ಡ್ ಡೇಟಾ, ಸ್ಟ್ರಕ್ಚರ್ಡ್ ಡೇಟಾ ಅಂದರೆ ನಾವು ಬಾಯಿಗೆ ಬಂದಿದ್ದನ್ನು ಫಿಲ್ ಮಾಡೋದಕ್ಕಾಗೋದಿಲ್ಲ. ಸ್ಟ್ರಕ್ಚರ್ಡ್ ಡೇಟಾದಲ್ಲಿ ನಮಗೆ ಗೊತ್ತಿರೋದು ಕರೆಕ್ಟಾಗಿ ಸ್ಕೀಮಾದಲ್ಲಿ ಏನು ಡಿಫೈನ್ ಆಗಿರುತ್ತೋ ಅದನ್ನಷ್ಟೇ ಮಾಡಬೇಕು. ಈಗ ಹೆಂಗೆ ಅಂದರೆ ಸ್ಕೀಮಾದಲ್ಲಿ ಇಂಟೀಜರ್ ಅನ್ನೋದೊಂದು ಡಿಫೈನ್ ಆಗಿರುತ್ತೆ. ಇಂಟೀಜರ್ ಜಾಗಕ್ಕೆ ನಾವು ಫ್ಲೋಟನ್ನು ಹಾಕೋದಕ್ಕಾಗೋದಿಲ್ಲ, ಅದು ಸ್ಟ್ರಕ್ಚರ್ ಡೇಟಾ ಆಗೋದಿಲ್ಲ. ಅನ್ಸ್ಟ್ರಕ್ಚರ್ಡ್ ಡೇಟಾ ಅಂದರೆ ನಾವು ಸಿಕ್ಕ ಬಾಯಿಗೆ ಬಂದಿದ್ದು ಹಾಕ್ಬೋದು. ಅದು ಸಿಂಪಲಾಗಿ ಹೇಳಬೇಕು ಅಂದರೆ ಅದು ಅದು ಅನ್ಸ್ಟ್ರಕ್ಚರ್ಡ್ ಡೇಟಾ ಆಗುತ್ತೆ. ಡೇಟಾ ಲೇಕ್ ಅಂದರೆ ಏನು ಅಂದರೆ ಇಲ್ಲಿ ನಾವು ಸ್ಟ್ರಕ್ಚರ್ ಡೇಟಾನಾದರೂ ಹಾಕ್ಬೋದು, ಅನ್ಸ್ಟ್ರಕ್ಚರ್ಡ್ ಡೇಟಾನಾದರೂ ಹಾಕ್ಬೋದು. ಏನು ಒಂದೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. Structure data, unstructured data. Unstructured data ಅಂದರೆ ಇಮೇಜಸ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು, ಅಥವಾ ಫೈಲ್ಸ್ಗಳಾಗಿರ್ಬೋದು. ಇವೆಲ್ಲ ಬಂದ್ಬಿಟ್ಟು ಅನ್ಸ್ಟ್ರಕ್ಚರ್ಡ್ ಡೇಟಾ ಆಗಿರುತ್ತೆ. ಸ್ಟ್ರಕ್ಚರ್ ಡೇಟಾ ಬಂದ್ಬಿಟ್ಟು ಟೇಬಲ್ ಆಗಿರ್ಬೋದು, ವೀವ್ಸ್ ಆಗಿರ್ಬೋದು. ಇವೆಲ್ಲ ಟೆಕ್ನಿಕಲ್ ಕಾನ್ಸೆಪ್ಟ್ಸು. ನಾನು ಮುಂದೆ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ ವೀವ್ಸ್ ಅಂದ್ರೇನು, ಟೇಬಲ್ಸ್ ಅಂದ್ರೇನು ಅಂತ. ಸೊ ಇವೆರಡನ್ನೂ ಕೂಡ ಮಿಕ್ಸ್ ಮಾಡಿ ನಾವು ಇದರಲ್ಲಿ ಕೂರಿಸ್ಬೋದು. ಇದು ಡೇಟಾ ಲೇಕ್ ಅಂತ. ಅಂದರೆ ಡೇಟಾ ಲೇಕ್ ಅಂದರೆ ಇದಕ್ಕೆ ರೆಸ್ಟ್ರಿಕ್ಷನ್ ಇರೋದಿಲ್ಲ, ನನಗೆ ಈ ಥರದ್ದೇ ಡೇಟಾ ಬೇಕು ಅಂತ ನೀನೇನಾರ ಹಾಕಪ್ಪ ನಾನು ತಗೊತೀನಿ ಅನ್ನೋದನ್ನೇ ಡೇಟಾ ಲೇಕ್ ಅಂತೀವಿ. ಇನ್ನೊಂದು ನೆಕ್ಸ್ಟ್ ಡೇಟಾ ವೇರ್ House ಅಂತ ಒಂದು ಕಾನ್ಸೆಪ್ಟ್ ಬರ್ತೀವಿ. ಇಲ್ಲಿ ವೇರ್ House, ನೀವು ಯಾವುದಾದ್ರೂ ವೇರ್ ಹೌಸ್ಗೆ ಹೋಗಿದ್ರೆ ಚೆಲ್ಲಾಪಿಲ್ಲಿ ಬಿದ್ದಿರಲ್ಲ ವಸ್ತುಗಳು, ಕರೆಕ್ಟಾಗಿ ರ್ಯಾಕ್ ಮೇಂಟೈನ್ ಮಾಡಿರ್ತಾರೆ. ಕನ್ಸಿಡರ್ ಈ ಥರ ಒಂದು ರ್ಯಾಕ್ ಇರುತ್ತೆ ಅಂದ್ಕೊಳ್ಳಿ.
ಈ ರ್ಯಾಕಲ್ಲಿ ಒಂದು ನೀವು ಗ್ಲಾಸರಿ ಶಾಪ್ ವೇರ್ ಹೌಸಿಗೆ ಹೋಗ್ತೀರಾ. ಇಲ್ಲಿ ಬಂದ್ಬಿಟ್ಟು ರೈಸ್ದು ಒಂದು ಬ್ಲಾಕ್ ಇರುತ್ತೆ, ಇಲ್ಲಿ ಬಂದ್ಬಿಟ್ಟು ಶುಗರ್ದು ಒಂದು ಬ್ಲಾಕ್ ಇರುತ್ತೆ, ಇಲ್ಲಿ ಬಂದ್ಬಿಟ್ಟು ಆಯಿಲ್ದೊಂದು ಬ್ಲಾಕ್ ಇರುತ್ತೆ. ಇದೆಲ್ಲದು ಮಿಕ್ಸ್ ಆಗಿರೋದಿಲ್ಲ. ಕರೆಕ್ಟಾಗಿ ಯಾವ್ಯಾವ ಜಾಗಕ್ಕೆ ಏನೇನು ಬೇಕು ಅನ್ನೋದನ್ನು ಕರೆಕ್ಟಾಗಿ ಫಿಕ್ಸ್ ಮಾಡ್ತಾರೆ. ಇದು ಬಂದ್ಬಿಟ್ಟು ಇಲ್ಲಿ ಇಲ್ಲಿ ಸ್ಟ್ರಕ್ಚರ್ ಡೇಟಾನ ಅಷ್ಟೇ ಫಿಲ್ ಮಾಡೋಕ್ಕಾಗೋದು. ಸ್ಟ್ರಕ್ಚರ್ ಡೇಟಾ ಇಲ್ಲಿ ನಾನು ವಿಡಿಯೋ ಮತ್ತು ಆಡಿಯೋನ ಹಾಕೋದಕ್ಕೆ ಆಗೋದಿಲ್ಲ, because ಅದು ಅನ್ಸ್ಟ್ರಕ್ಚರ್ಡ್ ಡೇಟಾ. ಅದಕ್ಕೋಸ್ಕರ ಡೇಟಾ ವೇರ್ House ಅಂದರೆ ಇಲ್ಲಿ ಓನ್ಲಿ ಸ್ಟ್ರಕ್ಚರ್ ಡೇಟಾನ ನಾವು ಸೇವ್ ಮಾಡ್ಬೋದು ಅಂತ. ಇನ್ನೊಂದು ಲೇಕ್ ಹೌಸ್ ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ, ಅದು ನೆಕ್ಸ್ಟ್ ಲೆವೆಲ್ ಬರುತ್ತೆ. ಡೇಟಾ ಮೆಶ್ ಅಂತ ಬರುತ್ತೆ, ಡೇಟಾ ಮಾರ್ಟ್ ಅಂತ ಬರುತ್ತೆ. ಅವೆಲ್ಲ ಫ್ಯೂಚರ್ ಕಾನ್ಸೆಪ್ಟ್ ಅಥವಾ ನೆಕ್ಸ್ಟ್ ಲೆವೆಲ್ ಆಫ್ ಡೇಟಾ ಹೆಂಗೆ ಸ್ಟೋರ್ ಮಾಡೋದು, ಹೆಂಗೆ ಆಕ್ಸೆಸ್ ಮಾಡೋದು, ಏನೇನು ಯೂಸೇಜು ಅಂತ ನೋಡೋದಿನ. This is the difference between database ಅಂದ್ರೇನು, ಡೇಟಾಲೇಕ್ ಅಂದ್ರೇನು ಮತ್ತು ಡೇಟಾ ವೇರ್ House ಅಂದ್ರೇನು ಅಂತ. ಇಷ್ಟನ್ನು ನೀವು ಸಿಂಪಲಾಗಿ ನೆನ್ಪಿಟ್ಕೊಳ್ಳಿ. Thank you.